ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ಎಲ್ರಿಗೂ ಕೂಡ ರಾಯರ ಆರಾಧನೆಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ನಮ್ಮನೇಲಿ ಆರಾಧನೆಯ ಮೊದಲನೇ ದಿನ ಪೂರ್ವಾರಾಧನೆ ಯಾವ ರೀತಿ ಆಚರಣೆನ ಮಾಡಿದೆ, ಹಾಗೆ ನನಗೆ ರಾಯರಿಂದ ಆದ ಅನುಭವನ ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಬೇಗನೆ ಎದ್ದೆ ಇವತ್ತು. ಕಾರಣ ನಾಲ್ಕು ದಿನದಿಂದ ನಾನು ದೇವ್ರ ಮನೆಗೆ ಬಂದಿರಲಿಲ್ಲ. ನನ್ನ ಮಗಳ ಕೈಲಿ ಪ್ರತಿನಿತ್ಯ ನಾನು ಮಾಡೋಷ್ಟು ಸೇವೆನ ರಾಯರಿಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ರಂಗೋಲಿ ಎಲ್ಲ ಹಾಕಿರಲಿಲ್ಲ. ನೋಡಿ ಒಂಥರ ಬೇಜಾರಾಯಿತು. ಫಸ್ಟು ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿ ರಾಯರಿಗೆ ಹಾಸಿರೋ ಬಟ್ಟೆಗಳನ್ನೆಲ್ಲ ತೆಗೆದು, ತೊಟ್ಲಲ್ಲಿರೋ ಬಟ್ಟೆ ತೆಗೆದು, ಹಾಗೆ ಶ್ರೀಕೃಷ್ಣ ಪರಮಾತ್ಮ ದೇವ್ರಿಗೆ ಹಾಸಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಹೊಸದಾಗಿ ಬಟ್ಟೆಗಳನ್ನ ಹಾಕಿ, ದೀಪಗಳಲ್ಲಿರೋ ಬತ್ತಿಗಳನ್ನ ರಿಮೂವ್ ಮಾಡಿ ದೀಪಗಳನ್ನ ಒರೆಸಿ ಹೊಸದಾಗಿ ಬತ್ತಿಗಳನ್ನ ಹಾಕಿ ಎಲ್ಲ ರೀತಿ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಹಾಗೆ ಇವತ್ತು ರಾಯರಿಗೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಹಯಗ್ರೀವ ಸ್ವೀಟ್ನ ಮಾಡಿಕೊಂಡೆ ಒಂದು ಕಡೆ. ಹಾಗೆ ಹೆಚ್ಚಿನ ಹೂವೇನೂ ತಂದಿರಲಿಲ್ಲ ನಾನು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಂದಿಟ್ಕೊಂಡಿದ್ದೆ, ಸ್ವಲ್ಪ ಉಳಿದಿತ್ತು ಮನೇಲಿ. ಅದ್ರ ಜೊತೆಗೆ ಹಿಂದಿನ ದಿನ ಸ್ವಲ್ಪ ತುಳಸಿ ತರಿಸ್ಕೊಂಡಿದ್ದೆ. ಹಾಗೆ ಅದನ್ನೆಲ್ಲ ಬಳಸ್ಕೊಂಡು ರಾಯರಿಗೆ ಅಲಂಕಾರನ ಮಾಡಿದೆ. ಚೆನ್ನಾಗಿತ್ತು, ಎಲ್ಲ ಕೂಡ ರೆಡಿ ಆಯಿತು. ರಾಯರು ಕೂಡ ಚೆನ್ನಾಗಿ ಕಾಣಿಸ್ತಿದ್ರು. ನನಗೆ ರಾಯರನ್ನ ನೋಡ್ತಿದ್ದಾಗ ಒಂದು ಆಶೀರ್ವಾದ ಆಗಿರಲಿಲ್ಲ ಅಲಂಕಾರ ಮಾಡೋ ಟೈಮಲ್ಲಿ. ಯಾಕಪ್ಪ ಏನಕ್ಕೆ ನೀವು ಇನ್ನೂ ಒಂದು ಆಶೀರ್ವಾದ ಮಾಡ್ತಿಲ್ವಲ್ಲ ನನಗೆ ಅಂತ ಅಂದ್ಕೊಂಡೆ. ಮನಸ್ಸಲ್ಲಿ ಎಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಅಷ್ಟರೊಳಗಡೆ ಇತ್ತೀಚೆಗೆ ನಮ್ಮ ಮನೆ ಹತ್ರ ಒಂದು ಬೆಕ್ಕು ಬರೋದಕ್ಕೆ ಶುರುವಾಗಿದೆ. ಒಂದೊಂದು ಸಲ ಸಂಜೆ ಹೊತ್ತು ಬರುತ್ತೆ, ಒಂದೊಂದು ಸಲ ಬೆಳಗ್ಗೆ ಹೊತ್ತು ಬರುತ್ತೆ. ಇವತ್ತಂತೂ ಬೆಳಗ್ಗೆ ನಾಲ್ಕು ಗಂಟೆಗೆ ಮನೆ ಹತ್ರ ಬಂದಿತ್ತು. ನಾನು ಡೋರ್ ತೆಗೆದ ತಕ್ಷಣ ಹೊಟ್ಟೋಯ್ತು ಕೆಳಗಡೆ. ಮತ್ತು ಅದು ಹಸುವಿಂದನೇ ಬಂದಿದೆ, ಅದಕ್ಕೆ ಏನಾದರೂ ಕೊಡಬೇಕು. ಇವತ್ತಂತೂ ಮನೇಲಿ ಆರಾಧನೆ ಇದೆ, ಅಂದರೆ ರಾಯರ ಆರಾಧನೆ ನಡೀತಿದೆ. ಮನೆ ಬಾಗಿಲಿಗೆ ಯಾರನ್ನೇ ಬಂದ್ರೂ ಹಾಗೆ ಕಳಿಸ್ಬಾರ್ದು ಅಂತ ಕೆಲವೊಂದು ಒಳ್ಳೆ ಗುಣಗಳನ್ನ ನಾನು ನನ್ನ ತಂದೆಯಿಂದ ಕಲ್ತ್ಕೊಂಡೆ. ನನ್ನ ತಂದೆ ಅಂದರೆ ಮೀನ್ಸ್ ರಾಯರು, ರಾಯರಿಂದ ಕಲ್ತ್ಕೊಂಡಿದ್ದೀನಿ. ಹಾಗಾಗಿ ಹಾಗೆ ಕಳಿಸ್ಬಾರ್ದು ಅಂತ ಹೇಳಿಬಿಟ್ಟು ಫಸ್ಟು ಆ ಬೆಕ್ಕಿಗೆ ಹಾಲು ಹಾಕ್ಕೊಟ್ಟೆ. ನಂತರ ಅದು ಕುಡಿದು ಹೋಯಿತು. ಅದಾದಮೇಲೆ ನಾನು ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರಾಯರ ಪೂಜೆಗೆ ಅಂತ ಕೂತ್ಕೊಂಡೆ. ನನಗೆ ಎಷ್ಟೊಂದು ಸಲ ಹೀಗೆ ಆಗುತ್ತೆ, ಏನು ಕೇಳ್ಕೋಬೇಕು ರಾಯರ ಹತ್ರ ಅಂತ ಗೊತ್ತಾಗಲ್ಲ. ನಾನು ಹೇಳ್ತೀನಿ ರಾಯರಿಗೆ, ಹೆಂಗೋ ನನ್ನಪ್ಪ ನಿನ್ನ ಇಟ್ಟಂಗೆ ನನ್ನ ಬದುಕು, ನಿಮ್ಮ ಅನುಗ್ರಹ ನಿಮ್ಮ ದಯೆ ಕರುಣೆಯಿಂದ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಾ ನನ್ನನ್ನು, ಇನ್ನು ಮುಂದಿನ ಜವಾಬ್ದಾರಿನೂ ಕೂಡ ನಿಮ್ಮದೇ ಅಂತ ಹೇಳಿ ನಾನು ದೀಪನ ಬೆಳಗಿ ರಾಯರಿಗೆ ಪೂಜೆನ ಶುರು ಮಾಡಿಕೊಂಡೆ. ಶ್ಲೋಕಗಳನ್ನ ಹೇಳಿದೆ, ನಂತರ ಅಭಿಷೇಕನ ಮಾಡಿದೆ. ಆವಾಗಲೂ ಕೂಡ ನನಗೆ ಎಲ್ಲಿಂದನೂ ಕೂಡ ಒಂದು ಆಶೀರ್ವಾದನೂ ಸಿಗಲಿಲ್ಲ. ಆಶ್ಚರ್ಯ ಅಂತ ಅನ್ನಿಸ್ತಿತ್ತು ನನಗೆ, ಇದೇನಿದು ನಮ್ಮ ದೇವ್ರ ಮನೆನಾ ಇದು ಅಂತ ಅನ್ಸೋದಕ್ಕೆ ಶುರುವಾಯಿತು. ಯಾಕಂದರೆ ನಾನು ಪ್ರತಿ ಸಲ ಪೂಜೆ ಕೂತ್ಕೊಳ್ಳೋದಕ್ಕೂ ಮುಂಚೆನೇ ರಾಯರಾಗಲಿ ಬೇರೆ ದೇವ್ರುಗಳಿಂದ ಆಗಲಿ ನನಗೆ ಆಶೀರ್ವಾದ ಸಿಗುತ್ತೆ. ಇವತ್ತಂತೂ ರಾಯರಿಂದ ಆಗಲಿ ಯಾವ ದೇವ್ರ ಫೋಟೋಗಳಿಂದನೂ ಅಥವಾ ಯಾವ ಪೀಠಗಳಿಂದನೂ ಒಂದು ದಳ ಕೂಡ ಅಲ್ಗಾಡ್ತಿರ್ಲಿಲ್ಲ. ಅದೊಂದು ಕಡೆ ಮನಸ್ಸಲ್ಲಿತ್ತು. ಆದರೆ ರಾಯರು ನನ್ನನ್ನು ನೋಡ್ತಿರ್ತಾರೆ, ಆಯಿತು ನಾನು ಸೇವೆನ ಸಲ್ಲಿಸೋಣ ಅಂತ ಹೇಳಿ ಸೇವೆನ ಸಲ್ಲಿಸ್ತಿದ್ದೆ. ಒಂದು ವಿಚಾರವಾಗಿ ನಾನು ರಾಯರಿಗೆ ತಿಳಿಸ್ದೆ, ಈ ರೀತಿ ಎಲ್ಲ ಆಯಿತು ನಿನ್ನೆ ಅಂತ ಹೇಳಿ ಸ್ವಲ್ಪ ಕಣ್ಣಲ್ಲಿ ನೀರು ತುಂಬಿಕೊಂಡೆ. ಆ ಟೈಮ್ಗೆ ರಾಯರು ಮತ್ತು ವಿಷ್ಣು ದೇವರಿಗೆ ಎರಡಕ್ಕೂ ಟಚ್ ಆಗೋ ರೀತಿ ತುಳಸಿನ ಮಡಿಸಿದ್ದೆ. ಅಂದರೆ ತುಳಸಿ ಹಾರ ಎರಡಕ್ಕೂ ಟಚ್ ಆಗ್ತಿತ್ತು. ಅಲ್ಲಿಂದ ತುಳಸಿ ಅಲ್ಗಾಡೋದಕ್ಕೆ ಶುರುವಾಯಿತು. ಸರಿ, ನನಗೊಂಥರ ಸಮಾಧಾನ ಅಂತ ಅನ್ನಿಸ್ತು. ಸರಿ, ನೆಕ್ಸ್ಟು ನಾನು ಅಭಿಷೇಕ ಎಲ್ಲ ಆದಮೇಲೆ ಗುರುಸ್ತೋತ್ರನ ಹೇಳಿದೆ. ಅಭಿಷೇಕ ಮಾಡುವಾಗಲೇ ನಾನು ಗುರುಸ್ತೋತ್ರನ ಹೇಳೋದಕ್ಕೆ ಶುರು ಮಾಡಿಕೊಂಡೆ. ಅದಾದಮೇಲೆ ಭಗವದ್ಗೀತೆ, ಹನುಮಾನ್ ಚಾಲೀಸ್ ಹೇಳಲಿಲ್ಲ ಇವತ್ತು, ಮತ್ತು ದುರ್ಗಾ ಸ್ತೋತ್ರನ ಹೇಳ್ಕೊಂಡು ಯಾಕೋ ಏನೋ ಗೊತ್ತಿಲ್ಲ ಇನ್ನೊಂದು ಸಲ ಗುರುಸ್ತೋತ್ರನ ಹೇಳಬೇಕು ಅಂತ ಅನ್ನಿಸ್ತು. ನಿಜವಾಗ್ಲೂ ಇವತ್ತಾದ ಅನುಭವ ಇದೆ ಅಂತಲೇ ಹೇಳ್ಬೋದು. ಸರಿ, ಗುರುಸ್ತೋತ್ರನ ಹೇಳಬೇಕು ಅಂತ ಅನ್ನಿಸ್ದಾಗ ಸಡನ್ನಾಗಿ ಇಷ್ಟು ದಿನ ನಮ್ಮ ಮನೆಯಲ್ಲಿ ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಸಂಜೆ ಟೈಮ್ ಆಗಲಿ ಗುರುಸ್ತೋತ್ರನ ನಾನು ಯಾವತ್ತೂ ಕೂಡ ನಿಂತ್ಕೊಂಡು ಹೇಳೇ ಇಲ್ಲ. ಯಾವಾಗಲೂ ರಾಯರ ಮುಂದೆ ಕೂತ್ಕೊಂಡು ಹೇಳ್ತೀನಿ. ಇವತ್ತು ಗುರುಸ್ತೋತ್ರನ ಸಡನ್ನಾಗಿ ನಿಂತ್ಕೊಂಡು ಹೇಳಬೇಕು ಅಂತ ಅನ್ಸೋದಕ್ಕೆ ಶುರುವಾಯಿತು. ಸರಿ, ನಾನು ಗುರುಸ್ತೋತ್ರನ ನಿಂತ್ಕೊಂಡು ಹೇಳಿದೆ. ಹೇಳೋದಕ್ಕೆ ಶುರು ಮಾಡಿದಾಗ ನಾನು ಗುರುಸ್ತೋತ್ರನ ರಾಯರಿಂದ ದೂರ ಇದ್ದೆ. ಹೇಳ್ತಾ ಹೇಳ್ತಾ ನಮ್ಮ ಮನಸ್ಸು, ನಮ್ಮ ಯೋಚನೆ, ನಮ್ಮ ಭಾವನೆಗಳನ್ನ ರಾಯರೇ ಕಂಟ್ರೋಲ್ ಮಾಡ್ತಾರೆ ಅನ್ನೋದು ಸತ್ಯ ಅಂತ ಅನ್ಸೋದಕ್ಕೆ ಶುರುವಾಯಿತು. ಹೇಳ್ತಾ ಹೇಳ್ತಾ ನಾನು ರಾಯರ ಫೋಟೋ ಹತ್ರ ಹೋದೆ. ನನಗೆ ನಾನು ಏನು ಮಾಡ್ತಿದ್ದೀನಿ, ಯಾಕೆ ಅಲ್ಲಿ ನಿಂತಿದ್ದೀನಿ, ನನಗೇನೂ ಕೂಡ ಗೊತ್ತಿಲ್ಲ. ಎಲ್ಲಿವರೆಗೂ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ನಾನು ಯಾಕೆ ಇವತ್ತು ಗುರುಸ್ತೋತ್ರನ ನಿಂತ್ಕೊಂಡು ಹೇಳ್ದೆ ಅನ್ನೋವರೆಗೂ ಕೂಡ ಅಲ್ಲಿ ಏನು ನಡೀತು ಅನ್ನೋದೇ ನನಗೆ ಅರಿವೇ ಇರಲಿಲ್ಲ. ಅಷ್ಟು ರಾಯರ ಮುಂದೆ ನಾನು ಟೂ ಮಿನಿಟ್ಸ್ ನಿಂತಿದ್ದೆ ಗುರುಸ್ತೋತ್ರನ ಹೇಳ್ತಾ. ಮೊದಲು ದೇವ್ರ ಮನೆ ಹೊಸ್ಲು ಹತ್ರ, ಅಂದರೆ ಚಾಪೆ ಹಾಕೊಂಡು ಕೂತ್ಕೊಂಡು ಪೂಜೆ ಮಾಡ್ತೀನಲ್ಲ, ಅಲ್ಲಿ ನಿಂತ್ಕೊಂಡು ಹೇಳೋದಕ್ಕೆ ಶುರು ಮಾಡಿದವಳು ಸಡನ್ನಾಗಿ ರಾಯರ ಫೋಟೋವರೆಗೂ ಹೋಗಿ ಅಲ್ಲಿ ಟೂ ಮಿನಿಟ್ಸ್ ನಿಂತಿದ್ದೀನಿ. ನಿಂತ್ಕೊಂಡು ಗುರುಸ್ತೋತ್ರನ ಹೇಳ್ತಾ ಇದ್ದೀನಿ. ಅಲ್ಲಿ ಏನೋ ಒಂಥರ ನನಗೆ ಅಷ್ಟು ಹತ್ತಿರ ಯಾಕೆ ನಾನು ನಿಂತಿದ್ದೀನಿ ನನಗೊಂದು ಗೊತ್ತಾಗಲಿಲ್ಲ. ಅಲ್ಲಿ ಹೇಳಿದ್ಮೇಲೆ ಮತ್ತೆ ವಾಪಸ್ ಬಂದು ಕೂತ್ಕೊಂಡೆ. ಅದಾದಮೇಲೆ ನಾನು ರಾಯರಿಗೆ ನೈವೇದ್ಯನ ಸಮರ್ಪಣೆ ಮಾಡಿದೆ. ಎಲ್ಲ ಮುಗಿಸಿ ನಾನು ಅಲ್ಲಿವರೆಗೂ ಒಂದಂತೂ ನನಗೆ ಅನ್ನಿಸ್ತಿತ್ತು ಮನಸ್ಸಲ್ಲಿ, ಯಾಕೆ ನೀವು ಇವತ್ತು ನನಗೆ ಆಶೀರ್ವಾದ ಮಾಡಿಲ್ಲ, ಬಟ್ ಬೇರೆ ಏನಾದರೂ ನನಗೆ ಕೊಟ್ಟೇ ಕೊಡ್ತೀರಾ, ನನ್ನ ನಂಬಿಕೆ ನನಗಿದೆ ಅಂತ ಅಂದ್ಕೊಳ್ತಿದ್ದೆ. ಆಲ್ರೆಡಿ ಅವರು ಕೊಟ್ಬಿಟ್ಟಿದ್ರು. ಗುರುಸ್ತೋತ್ರನ ಹೇಳಬೇಕಾದ್ರೆ ಅವ್ರ ಮುಂದೆನೇ ಎಂದೂ ಹೋಗಿ ನಿಂತು ಹೇಳದೇ ಇರೋಳು ಗುರುಸ್ತೋತ್ರನ ಹೇಳಿದೆ. ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನನ ಪಡಿಬೇಕು, ಅದು ಒಳ್ಳೆಯದು ಕೂಡ, ಅದು ನಮ್ಮ ಪುಣ್ಯ ಕೂಡ ಅಲ್ಲಿಗೆ ಹೋಗಬೇಕಂದ್ರೆ ರಾಯರ ಅನುಗ್ರಹ ಕೂಡ ಇರಬೇಕು. ಆದರೆ ನನ್ನ ಪಾಲಿಗೆ ಮನೆಯೇ ಮಂತ್ರಾಲಯ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಆ ಮಂತ್ರಾಲಯದ ಪ್ರಭುಗಳು ನನ್ನನ್ನು ಅವ್ರ ಮುಂದೆ ನಿಲ್ಲಿಸ್ಕೊಂಡು ಗುರುಸ್ತೋತ್ರನ ಹೇಳ್ಸಿದ್ರ ಇವತ್ತು. ಆ ಕ್ಷಣಕ್ಕೆ ನನಗೆ ಏನಾಯಿತು ಅನ್ನೋದೇ ಗೊತ್ತಿಲ್ಲದೆ ಇದ್ರೂ ಆಮೇಲೆ ಕೂತಾಗ ಸತ್ಯವಾಗ್ಲೂ ನಾನು ರಾಯರ ಮುಂದೆ ಅವರಾಗೆ ಕರೆಸಿ ನಿಲ್ಲಿಸ್ಕೊಂಡ ಹಾಗೆ ನಿಂತು ಗುರುಸ್ತೋತ್ರನ ಹೇಳಿದೆ. ಯಾವತ್ತೂ ಕೂಡ ಈ ಒಂದು ಅನುಭವ ನನಗೆ ಆಗಿರಲಿಲ್ಲ. ಇದೇ ಮೊದಲನೇ ಬಾರಿ ನನಗೆ ಆ ಅನುಭವ ಆಗಿದ್ದು. ನನಗೆ ರಾಯರ ಮುಂದೆ ನಿಂತಾಗ ನಾರ್ಮಲಾಗಿ ರಾಯರನ್ನ ನೋಡ್ತಿದ್ದೀನಿ, ಇವಾಗ ಏ ಮನೇಲಿ ಯಾವಾಗಲೂ ನೋಡ್ತೀನಲ್ಲ ಅದೇ ರೀತಿ ನೋಡ್ತಿದ್ದೀನಿ ಅಂತ ಅನ್ನಿಸ್ತಿತ್ತು. ಮತ್ತು ಅಲ್ಲೇನು ವಿಶೇಷ ಅಂತ ಕೂಡ ನನಗೆ ಅನ್ನಿಸ್ತಿರ್ಲಿಲ್ಲ. ಬಟ್ ಪೂಜೆ ಎಲ್ಲ ಆದಮೇಲೆ ನನ್ನನ್ನು ಏನಕ್ಕೆ ಅವ್ರ ಮುಂದೆ ನಿಲ್ಲಿಸ್ಕೊಂಡಿದ್ರು, ನಿಜವಾಗ್ಲೂ ನಾನಾಗೆ ಹೋಗಿ ನಿಂತವಳಲ್ಲ, ನನಗೆ ನಿಂತ್ಕೊಂಡು ಹೇಳಬೇಕು ಗುರುಸ್ತೋತ್ರನ ಅಂತ ಮನ್ಸು ಕೊಟ್ಟರು. ನಿಂತ್ಕೊಂಡು ಹೇಳ್ತಿರ್ಬೇಕಾದ್ರೆ ಸಡನ್ನಾಗಿ ಅವ್ರ ಮುಂದೆ ಹೋಗಬೇಕು ಅನ್ನೋ ಮನ್ಸು ಬರುತ್ತೆ. ಹೋಗಿ ನಿಂತು ಹೇಳಿ ಪೂರ್ತಿನೂ ಕಂಪ್ಲೀಟ್ ಮಾಡಲ್ಲ, ಮತ್ತೆ ವಾಪಸ್ ಬಂದು ನಿಂತ್ಕೊಳ್ತೀನಿ. ಆಗ ನನಗನ್ಸುತ್ತೆ ಇದು ಯಾಕೆ ಹಿಂಗೆ ನಿಂತ್ಕೊಂಡು ಹೇಳ್ತಿದ್ದೀನಿ ಅಂದ್ಬಿಟ್ಟು ಮತ್ತೆ ಕೂತ್ಕೊಳ್ತೀನಿ. ತುಂಬ ಚೆನ್ನಾಗಿತ್ತು. ಎಲ್ಲ ಫೈನಲಾಗಿ ಆದಮೇಲೆ ನಾನು ರಾಯರ್ಗೆ ಹೇಳಿದೆ, ಏನಪ್ಪ ನಾನು ಮಾಡಿದ ಸೇವೆ ನಿಮ್ಗೆ ಇಷ್ಟ ಆಯಿತಾ? ನಿಮ್ಗೆ ಇಷ್ಟ ಆದರೆ ಎಲ್ಲಿಂದನಾದರೂ ಹೇಗಾದರೂ ಸರಿ, ಹೀಗೆ ಅಂತ ನಾನು ಹೇಳಲ್ಲ, ಒಂದು ಸೂಚನೆನ ಕೊಡಿ. ಅದು ಒಂದು ದಳ ತುಳಸಿ ಆಗಿರ್ಬೋದು ಅಥವಾ ಹೇಗಾದರೂ ಸರಿ, ಯಾಕೋ ಏನೋ ಗೊತ್ತಿಲ್ಲ ಮನಸ್ಸು ಅವಾಗ್ಲಿಂದ ನೀವು ಯಾಕೆ ನನಗೊಂದು ಆಶೀರ್ವಾದ ಮಾಡಿಲ್ಲ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಅದು ಇವತ್ತು ನೀವು ನನ್ನನ್ನು ನೋಡ್ತಿದ್ದೀರಾ ಅಲ್ವಾ, ನೋಡ್ತಿದ್ದೀನಿ ಅನ್ನೋದಾದರೆ ನನಗೆ ಹೇಗಾದರೂ ಇಲ್ಲೇ ಅಂತ ಹೇಳಲ್ಲ, ಹೀಗೆ ಅಂತ ಹೇಳಲ್ಲ, ಸೂಚನೆನ ಕೊಡಿ ಅಂತ ಕೇಳಿಕೊಂಡೆ. ಆವಾಗ ಒಂದು ಆನೆಗೆ ಮಡಿಸಿರುವಂತಹ ಗುಲಾಬಿ ಹೂವು ಪಟ್ ಅಂತ ಕೆಳಗಡೆ ಬೀಳ್ತು. ಅದನ್ನು ನಾನಿವತ್ತು ನನಗೆ ರಾಯರು ಮಾಡಿರುವಂಥ ಆಶೀರ್ವಾದಗಳೆಲ್ಲ ಕ್ಲಿಪ್ಪಿಂಗ್ಸ್ಗಳನ್ನ ಎಡಿಟ್ ಮಾಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಇನ್ನೊಂದೇನೆಂದರೆ, ನಾನು ವಿಡಿಯೋ ಮಾಡ್ಕೊಳ್ಳೋಣ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡೋದಕ್ಕೆ ಅಂತ ಮಾಡ್ಕೊಳ್ತಿರ್ಬೇಕಾದ್ರೆ ಶ್ರೀಕೃಷ್ಣನ ಪರಮಾತ್ಮನ ಪಾದಕ್ಕೆ ಹಾಕಿದ್ದಂತಹ ತುಳಸಿ ಮತ್ತು ಸೇವಂತಿಗೆ ಎರಡೂ ಕೂಡ ಸಡನ್ನಾಗಿ ಜಾರಿ ಕೆಳಗಡೆ ಬಂತು. ನಾನು ಕೂಡ ಅದು ಪರಿಮಳ ಗ್ರಂಥದ ಮೇಲೆ ಬೀಳ್ತು. ತುಂಬ ಸಂತೋಷ ಆಯಿತು. ಅದಲ್ಲದೆ ಶ್ರೀಕೃಷ್ಣ ಪರಮಾತ್ಮನೂ ಕೂಡ ಇನ್ನೊಂದು ಬಾರಿ ಆಶೀರ್ವಾದ ಮಾಡಿದ್ರು. ನಾನು ಅಂದ್ಕೊಳ್ತಿದ್ದೆ, ರಾಯರೇ ನೀವು ಎಲ್ಲಿಂದನಾದರೂ ಆಶೀರ್ವಾದ ಮಾಡಿ, ನಿಮ್ಮ ಫೋಟೋಯಿಂದನೇ ನಂಗೆ ಆಶೀರ್ವಾದ ಮಾಡಿದ್ರೆ ಸಮಾಧಾನ. ಶ್ರೀಕೃಷ್ಣ ಪರಮಾತ್ಮನು ನಿಮಗಿಂತನೇ ದೊಡ್ಡವರು ದೇವರು, ಆದರೆ ನನಗೆ ನೀವೇ ಹೆಚ್ಚು, ನಿಮ್ಮ ಫೋಟೋಯಿಂದನೇ ನನಗೆ ಬೇಕು ಅಂತ ಕೇಳಿಕೊಂಡೆ. ಅದಾದಮೇಲೆ ರಾಯರು ಕೂಡ ಆಶೀರ್ವಾದನ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇವತ್ತು ನನ್ನ ಅನುಭವ. ಹೋಲ್ ಡೇ ಅಂದರೆ ಇಲ್ಲಿವರೆಗೂ ಇವಾಗ ನಾಲ್ಕು ಗಂಟೆ ನಾಲ್ಕು ಮುಕ್ಕಾಲು ಆಗ್ತಿದೆ ಈ ವಿಡಿಯೋ ಮಾಡೋವರೆಗೂ ತುಂಬ ಅಂದರೆ ತುಂಬ ಖುಷಿಲಿದೆ. ಎಷ್ಟು ಬಾರಿ ರಾಯರ ಮುಂದೆ ಇವತ್ತು ಕುಣಿದಿದ್ದೀನೋ ಗೊತ್ತಿಲ್ಲ, ಅಷ್ಟು ಬಾರಿ ಹೋಗಿ ಹೋಗಿ ರಾಯರನ್ನ ನೋಡ್ತಿದ್ದೆ. ಮಧ್ಯಾಹ್ನ ಕೂಡ ಆಶೀರ್ವಾದ ಮಾಡಿದ್ರು. ಈವನ್ ಈ ವಿಡಿಯೋ ಮಾಡುವಾಗಲೂ ಕೂಡ ನನಗೆ ರಾಯರು ಆಶೀರ್ವಾದ ಮಾಡಿದ್ರು. ತುಂಬ ಸಂತೋಷ ಆಯಿತು.
ಯಾರೆಲ್ಲ ಇನ್ನೂ ಸೇವೆ ಮಾಡಿಲ್ಲ, ಇವಾಗ ನಿನ್ನೆ ಎಲ್ಲ ಕಮೆಂಟ್ಸ್ನ ನೋಡಿದೆ, ಪೀರಿಯಡ್ಸ್ ಪ್ರಾಬ್ಲಮ್ ಇದೆ, ಬ್ಲೀಡಿಂಗ್ ಪ್ರಾಬ್ಲಮ್ ಇದೆ ಅಂತೆಲ್ಲ ಹಾಕಿದ್ರು. ಇವತ್ತಿಲ್ಲ ಅಂದರೂ ಪರವಾಗಿಲ್ಲ, ನಾಳೆಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೊನೆ ದಿನ ಬೇಕಾದರೂ ನೀವು ಮಾಡ್ಬೋದು. ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೋಬಾರ್ದು. ಕೊನೆ ದಿನ ಮನೇಲಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಿಮ್ಮೂರಲ್ಲಿರೋ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನನ ಪಡ್ಕೊಳ್ಳಿ. ಈ ಸಲ ಇಲ್ಲ ಅಂದರೆ ಮುಂದಿನ ಸಲ ರಾಯರು ನಿಮಗೆ ಅವಕಾಶನ ಮಾಡಿಕೊಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.